ಆರೋಪ ಮಾಡೋದಕ್ಕೆ ಮುಂಚೆ ನಾನು ಒಂದು ಪರಿಸ್ಥಿತಿ ಹೇಳಿದ್ದೀನಿ. ಇವತ್ತು ನಗರದ ವಾಸಿಗಳು, ಇವತ್ತು ಒಂದು ನಾವು ಸಮಾಜದಲ್ಲಿ ವ್ಯವಸ್ಥೆ ಕಲಿಬೇಕು. ಗ್ರಾಮೀಣ ಪ್ರದೇಶದಲ್ಲಿ ವಾಸ ಇರ್ತಕ್ಕಂಥವರು ವ್ಯಾಪಾರಕ್ಕೆ ಅಥವಾ ಬೇರೆ ಬೇರೆ ರೀತಿ ಬೆಳವಣಿಗೆಗೆ ನಗರದಲ್ಲಿ ಬಂದು ವಾಸ ಇರ್ತಾರೆ. ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥ ಸೌಲಭ್ಯ ಏನು, ಇವತ್ತು ನಗರದಲ್ಲಿರ್ತಕ್ಕಂಥ ಸೌಲಭ್ಯ ಏನು, ನಗರದಲ್ಲಿ ನಿಮಗೆ ರಸ್ತೆ ವಿಸ್ತೀರ್ಣ ಏನಿರ್ತದೆ, ನಗರದಲ್ಲಿ ನಿಮಗೆ ಕುಡಿಯೋ ನೀರಿನ ಸೌಲಭ್ಯ, ನಗರದಲ್ಲಿ ನಿಮಗೆ ಒಳಚರಂಡಿ ವ್ಯವಸ್ಥೆ, ರಸ್ತೆ ಇವತ್ತು ಬೇರೆ ರೀತಿಯಾಗಿ ಸಿಮೆಂಟ್ ರಸ್ತೆ ಇರ್ಬೋದು, ಮತ್ತೊಂದು ಇರ್ಬೋದು, ಇವೆಲ್ಲ ಇರ್ತದೆ. ಈಗ ನಗರದಲ್ಲಿ ವಾಸಿ ಇರ್ತಕ್ಕಂಥವ್ರಿಗೆ ನೀವು ಮನೆ ಬೇಕು ಅಂತ ಕೇಳೋರು, ಅವರು ನಗರದ ಪರಿಮಿತಿ ಒಳಗೆ ಇವು ಅವರಿಗೆ ನಿವೇಶನ ಕೊಟ್ಟರೆ ಅವರಲ್ಲಿ ವಾಸ ಮಾಡೋಕ್ಕಾಗುತ್ತೆ. ನೀವು ಹಳ್ಳಿಯಿಂದ ನಗರಕ್ಕೆ ಬಂದವ್ರಿಗೆ ನೀವು ಹಳ್ಳಿಯಲ್ಲಿ ಹೋಗಿ ಮನೆ ಕೊಡ್ತೀವಿ ಅಂದರೆ ಅದು 20-30 ಕೊಡ್ತೀವಿ ಸೈಟು ಅಂದರೆ ಎಷ್ಟು ಜನ ತೊಗೊಳ್ತಾರೆ? ನಾನು ಒಂದು ಪ್ರಶ್ನೆ ಕೇಳುವಂಥದ್ದು, ಬರಲಿ ಅವರು ಬರಲಿ ನಮ್ಮ ಜೊತೆಯಲ್ಲಿ, ನಾನು ಇರ್ತೀನಿ. ಯಾವ್ಯಾವ ಒಂದೊಂದು ಪ್ರದೇಶ ಅವ್ರು ಎಲ್ಲೆಲ್ಲಿ ಕೊಟ್ಟಿದ್ದಾರೆ ಜಾಗ, ಯಾರ್ಯಾರಿಗೆ ಅಲಾಟ್ಮೆಂಟ್ ಮಾಡಿದ್ದಾರೆ, ಅದು ನೈಜವಾಗಿ ಮಾಡಿದಾರೋ ಇನ್ನೊಂದು ರೀತಿ ಮಾಡಿದಾರೋ ಅದ್ರ ಬಗ್ಗೆ ಆಮೇಲೆ ಚರ್ಚೆ ಮಾಡೋಣ. ಯಾರು ಪಟ್ಟಿ ಮಾಡಿದ್ದಾರೆ ಅವರನ್ನು ಬಸ್ಸಲ್ಲಿ ಕೂರಿಸ್ಕೊಳ್ಳೋಣ, ನಾವು ನೀವು ಪಕ್ಕದಲ್ಲೇ ಕೂತ್ಕೊಳ್ಳೋಣ, ಆ ಜನಗಳನ್ನ ಕರ್ಕೊಂಡೋಗೋಣ, ನೀವು ಇಲ್ಲಿ ಮನೆ ಕಟ್ಕೊಳ್ಳಿಕ್ಕೆ ರೆಡಿ ಇದ್ದೀರಾ ಅಂತಕ್ಕಂಥ ಒಂದು ಪ್ರಶ್ನೆಯನ್ನು ಕೇಳೋಣ. ಈಗ ಹೇಳಿದಾರಲ್ಲ 5 ಕಿಲೋಮೀಟ್ರು, 10 ಕಿಲೋಮೀಟ್ರು, 15 ಕಿಲೋಮೀಟ್ರ್ ದೂರದಲ್ಲಿ ಅಲ್ಲಿ ಅವರು ಮನೆ ಕಟ್ಕೊಳ್ತಾರಾ? ಅಲ್ಲಿ ಯಾರು ಸೌಲಭ್ಯ ಕೊಡೋದು? ಅವರು ನಗರದ ವಾಸಿಗಳಾಗಿ ಇರಬೇಕು ಅಂತಕ್ಕಂಥದ್ದು ಅವ್ರ ಬಯಕೆ, ಹೌದಾ ತಾನೆ? ನಾನು ನಿಮಗೂ ಪ್ರಶ್ನೆ ಕೇಳ್ತೀನಿ. ಅವರೆಲ್ಲ ಅವ್ರಿಗೂ ನೀವು ಬೇಕಾದ್ರೆ ಹೋಗಿ ಇಂಟರ್ವ್ಯೂ ಮಾಡಿ, ಅವ್ರ ಹತ್ರ ಪಟ್ಟಿ ತೊಗೊಳ್ಳಿ, ಬೇಕಾದ್ರೆ ಜಿಲ್ಲಾಧಿಕಾರಿಗಳಿಗೆ ಹೇಳಿ ಪಟ್ಟಿ ಕೊಡಿಸ್ತೀನಿ. ಅವ್ರನ್ನ ನೀವು ಹೋಗಿ ಅವ್ರನ್ನ ಮಾತಾಡಿ, ಅವ್ರ ಸಂದರ್ಶನ ಮಾಡಿ ಅವ್ರನ್ನ. ನೀವು ಮನೆ ಕೇಳಿರೋದು ಚಿಕ್ಕಬಳ್ಳಾಪುರದ ನಗರದ ಪರಿಮಿತಿ ಅಂದರೆ ಅಕಸ್ಮಾತ್ ಅರ್ಧ ಕಿಲೋಮೀಟ್ರ್ ಆಚೆ ಈಚೆನೂ ಅಕಸ್ಮಾತ್ ಕೇಳಿದ್ದೀರಾ ಅಂತ ಕೇಳಿ, ಇಲ್ಲ ಇಂಥ ಊರಲ್ಲಿ ನಿಮಗೆ ಕೊಟ್ಟಿದ್ದಾರೆ ಅಲ್ಲಿ ಹೋಗ್ತೀರಾ ಅಂತ ನೀವೊಂದು ಪ್ರಯೋಗ ಮಾಡಿ. ದಯವಿಟ್ಟು ನಾನು ತಮಗೆಲ್ರಿಗೂ ವಿನಂತಿ ಮಾಡ್ಕೊಳ್ತೇನೆ, ದಯವಿಟ್ಟು ಅವ್ರನ್ನ ಕೇಳಿ. ಅವರಿಲ್ಲ ನಾವು 20-30 ಸೈಟು, ಅಲ್ಲಿ ರಸ್ತೆ ಇಲ್ಲ, ಚರಂಡಿ ಇಲ್ಲ, ಅದಕ್ಕೆ ರಸ್ತೆ ಸಂಪರ್ಕ ಇಲ್ಲ, ಒಳಚರಂಡಿ ವ್ಯವಸ್ಥೆ ಇಲ್ಲ, ಏನೂ ಇಲ್ಲ, ನಾವು ಅಲ್ಲಿ ಕಟ್ಕೊಳ್ತಿಗೆ ತಯಾರಿದ್ದರೆ ಖಂಡಿತ ನಾನು ಎಲ್ಲ ರೀತಿ ಸಹಕಾರ ಕೊಡ್ತೀನಿ. ಇದನ್ನು ಫಸ್ಟು ನಾವು ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹೋಗಿ ನೀವು ಪಂಚಾಯಿತಿಗಳ ಜಾಗದಲ್ಲಿ ಹೋಗಿ ನೀವು ಅವ್ರಿಗೆ ಜಾಗ ಕೊಟ್ಬಿಟ್ಟು ಅಲ್ಲಿ ಏನೂ ಅಭಿವೃದ್ಧಿ ಮಾಡಿಲ್ಲ ಅಂದರೆ ಅಭಿವೃದ್ಧಿ ಮಾಡಬೇಕಾಗಿದ್ದವ್ರು ಯಾರು? ನೀವು ಪೂರ್ತಿ ಮೂಲಭೂತ ಸೌಲಭ್ಯ ಕೊಟ್ಟು ನೀವು ಅದನ್ನು ಹಂಚಿಕೆ ಮಾಡಬೇಕಾಗಿತ್ತು. ರಸ್ತೆ ಎಷ್ಟು ವಿಸ್ತೀರ್ಣ ಕೊಟ್ಟಿದ್ದೀರಾ? 20 ಅಡಿ ಕೊಟ್ಟಿದ್ದೀರಾ. ಸೈಜ್ ಏನಿದೆ? 6ಕ್ಕೆ 9 ಮೀಟ್ರ್ ಕೊಟ್ಟಿದ್ದೀರಾ. 20 ಅಡಿಗೆ 30 ಅಡಿ ಸೈಟ್. ನಗರದ ವಾಸಿಗಳಿಗೆ ನೀವು ಸ್ಲಮ್ ಮಾಡಕ್ಕೆ ಕೊಟ್ಟಿದ್ದೀರಾ. ಹೋಗಲಿ, ಹಳ್ಳಿಯಲ್ಲಿ ಯಾಕೆ ಅವ್ರನ್ನ ಕರ್ಕೊಂಡೋಗಿ ಕೊಡ್ತಾ ಇದ್ದೀರಾ? ನಗರದ ಸುತ್ತಲೂ ಯಾಕೆ ನೀವು ಜಾಗ ನೀವು ಹುಡುಕ್ಲಿಲ್ಲ? ನನಗೆ ಗೊತ್ತಿದೆ ಇಲ್ಲ ಅಂತ ಹೇಳ್ತೀರ ನೀವು. ನಾನು ಹೇಳಲ್ಲ ಜಾಗ ಎಲ್ಲಿದೆ ಅಂತ.
ಇವೆಲ್ಲ ನಾನು ಹೇಳ್ತಕ್ಕಂಥದ್ದು ಮನಸ್ಸಿವತ್ತು ನಮಗೆ ಇಚ್ಛಾಶಕ್ತಿ ಇರಬೇಕು. ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ, ಗ್ರಾಮದಲ್ಲಿ ವಾಸಿ ಇರ್ತಕ್ಕಂಥ ಅವರಿಗೆ ಗ್ರಾಮದಲ್ಲಿ ಸೈಟ್ ಕೊಡಬೇಕು. ನಗರದಲ್ಲಿರ್ತಕ್ಕಂಥವ್ರಿಗೆ ನಗರದ ಸಮೀಪದಲ್ಲಿ, ಹತ್ತಿರದಲ್ಲಿ. ಏನಿದೆ ಸರ್ಕಾರಿ ಆದೇಶ? ನಗರಕ್ಕೆ ಹೊಂದಿಕೊಂಡಂತೆ, ನಗರಕ್ಕೆ ಹೊಂದಿಕೊಂಡಂತೆ ಆದೇಶ ಪ್ರತಿ ಕೊಡಲಾ? DC ಅವ್ರ ಹತ್ರ ಇದೆ, ಕೊಡ್ತೀನಿ ನಾನು. ಸರ್ಕಾರ ಏನು ಅನುಮತಿ ಕೊಟ್ಟಿರ್ತಲ್ಲ ಭೂಮಿ ತೊಗೊಳಕ್ಕೆ ಅವ್ರಿಗೆ, ನಗರಕ್ಕೆ ಹೊಂದಿಕೊಂಡಂತೆ. ನಾನು ಮೊನ್ನೆ ಇಲ್ಲೇ ಓದಿದ್ದೆ ಒಂದು ಮೀಟಿಂಗಲ್ಲಿ ಹಿಂದೆ, ಅದೊಂದು ಕಾಪಿ ತಗೊಡಿ. ನಗರಕ್ಕೆ ಹೊಂದಿಕೊಂಡಂತಂದರೆ ಹೆಂಗೆ? ನಗರಕ್ಕೆ ಅಟ್ಯಾಚ್ ಇರಬೇಕು ಅಂತ. ಹೊಂದ್ಕೊಂಡದಂದ್ರೇನು? ಅಟ್ಯಾಚ್ ಇರಬೇಕು. ನೀವು ಎಲ್ಲಿ ಕೊಟ್ಟಿದ್ದೀರಿ? ಆ ಜನಕ್ಕೆ ಏನಾದರೂ ಕೇಳಿದ್ದೀರ, ತೋರಿಸಿದ್ದೀರಾ? ಹೋಗಲಿ, ಹಕ್ಕುಪತ್ರ ಕೊಟ್ಟಿದ್ದೀರಲ್ಲ. ನಾನು ಇದು ಹೇಳಿದ್ದೀನಲ್ಲ, ದಯವಿಟ್ಟು ಅವ್ರು ಬರಲಿ, ನಾವಿಬ್ಬರು ಜೊತೆಯಲ್ಲೇ ಹೋಗೋಣ. ನಂದೇನು ಅಭಿಪ್ರಾಯ, ಅದೇನು ಅಭ್ಯಂತರ ಇಲ್ಲ, ಜೊತೆಯಲ್ಲೇ ಹೋಗೋಣ. ಅವರೇನಾದರೂ ನಾವಿಲ್ಲಿ ಮನೆ ಕಟ್ಕೊಳ್ತೀವಿ ಅಂದರೆ ನಾನು ಸಂಪೂರ್ಣ ಸಹಕಾರ.